Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಸೀತಾಳ ಅತ್ತಿಗೆ ಸೀತಾಳನ್ನು, ನೀನು ಮದುವೆಯಾದ ಮೇಲೆ ನಿನ್ನ ಗಂಡನ ಮನೆಗೆ ಹೋಗುತ್ತೀಯ, ಈ ಮನೆ ಖಾಲಿ ಇರುತ್ತದೆ, ನಿನ್ನ ಅಣ್ಣನ ಹೆಸರಿಗೆ ಬರೆದುಕೊಡು, ನೀನು ನಿನ್ನ ತವರಿಗೆ ಬರುವ ಹಾಗೆ ಇಲ್ಲಿ ಬಂದು ಹೋಗುತ್ತಿರಬಹುದು ಎನ್ನುತ್ತಾಳೆ. ಆಗ ಸೀತಾ, ಇಲ್ಲ, ನೀವು ನನ್ನನ್ನು ಸಿಹಿಯನ್ನು ನೋಡಿಕೊಂಡ ರೀತಿ ಮತ್ತು ಮನೆಯಿಂದ ಹೊರಹಾಕಿದ್ದು ಇನ್ನೂ ನೆನಪಿದೆ, ನಿಮಗೆ ಈ ಮನೆಯನ್ನು ಬರೆದುಕೊಡಲು ಆಗುವುದಿಲ್ಲ ಎನ್ನುತ್ತಾಳೆ. ಸೀತಾಳ ಅತ್ತಿಗೆಗೆ ಈ ಮದುವೆಯಲ್ಲಿ ಏನೋ ಅಪಾಯದ ವಾಸನೆ ಇದೆ ಎನಿಸುತ್ತದೆ. ದೇಸಾಯಿರವರದು ಎಷ್ಟು ದೊಡ್ಡ ಶ್ರೀಮಂತ ಮನೆತನ, ಅಂತಹುದರಲ್ಲಿ ಒಂದು ಮಗು ಇರುವ ಸೀತಾಳನ್ನು ಏಕೆ ಮದುವೆ ಮಾಡಿಕೊಳ್ಳಲು ಒಪ್ಪುತ್ತಾರೆ ಎಂದು ತನ್ನ ಗಂಡನಿಗೆ ಕೇಳುತ್ತಾಳೆ. ಆದರೆ ಅವರ ಹತ್ತಿರ ಏನೂ ಉತ್ತರವಿರುವುದಿಲ್ಲ. ದೇಸಾಯಿರವರ ಮನೆ ವಕೀಲರು ರಾಮನಿಗೆ ಕರೆ ಮಾಡಿ, ವಿಲ್ ವಿಚಾರವನ್ನು ಯಾರ ಹತ್ತಿರಾನೂ ಹೇಳಬೇಡಿ, ಮುಂದೆ ನಿಮ್ಮ ಹೆಂಡತಿಗೆ ಮಾತ್ರ ತಿಳಿಸಬೇಕಾಗುತ್ತದೆ, ಏಕೆಂದರೆ ಅವರಿಗೂ ಇದರಲ್ಲಿ ಹಕ್ಕಿದೆ ಎನ್ನುತ್ತಾರೆ. ರಾಮ ಸೀತಾಳಿಗೆ ಕರೆ ಮಾಡಿ ನಿಶ್ಚಿತಾರ್ಥವನ್ನು ಯಾವಾಗ ಇಟ್ಟುಕೊಳ್ಳೋಣ ಎಂದು ಕೇಳುತ್ತಾನೆ. ಅದಕ್ಕೆ ಸೀತಾ ಇದರ ಬಗ್ಗೆ ಯೋಚಿಸಿ ತಿಳಿಸುತ್ತೇನೆ ಎನ್ನುತ್ತಾಳೆ. ರಾಮ ಸೀತಾಳನ್ನು ನಿನ್ನ ಕನಸೇನು ಎಂದು ಕೇಳುತ್ತಾನೆ. ಆಗ ಸೀತಾ, ಚೆನ್ನಾಗಿ ಓದಿ ಒಳ್ಳೆ ಕೆಲಸಕ್ಕೆ ಸೇರಿಕೊಂಡು ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಎಂದುಕೊಂಡೆ. ಆದರೆ ಸಿಹಿ ಹುಟ್ಟಿದಳು. ಅವಳು ಹುಟ್ಟಿದ ಮೇಲೆ ಅವಳೇ ನನ್ನ ಕನಸು ಜಗತ್ತು ಆದಳು ಎಂದು ರಾಮನಿಗೆ ತಿಳಿಸುತ್ತಾಳೆ. ಪ್ರಜ್ಞೆ ಇಲ್ಲದ ಅಶೋಕನನ್ನು ಅವನ ಮನೆಯ ಮುಂದೆ ಮಲಗಿಸಿ ಹೋಗಿರುತ್ತಾರೆ. ಇದನ್ನು ಪ್ರಿಯಾ ನೋಡಿ ಅಶೋಕನನ್ನು ಮನೆಯ ಒಳಗಡೆ ಕರೆದುಕೊಂಡು ಹೋಗುತ್ತಾಳೆ. ಅಶೋಕ, ಈ ವಿಷಯವನ್ನು ರಾಮನಿಗೆ ತಿಳಿಸಬೇಡ, ರಾಮ ಕೇಳಿದರೆ ಜ್ವರ ಬಂದಿದೆ ಎಂದು ತಿಳಿಸು ಎಂದು ಪ್ರಿಯಾಳಿಗೆ ಹೇಳುತ್ತಾನೆ.